ನಮಸ್ಕಾರ. ರೀಲ್ ಚಿಕ್ಕದು, ಅದರ ಸಂದೇಶ ಮಾತ್ರ ನಿಜಕ್ಕೂ ತುಂಬ ದೊಡ್ಡದು. ನಾವು ರೀಲ್ ಮಾಡುವಾಗ ಒಂದಿಷ್ಟು ಮೈ ಮರೆತರೆ ಪರ್ಮನೆಂಟ್ ಆಗಿ ರಿಯಲ್ ಲೈಫಲ್ಲಿದ್ದವರು ರೀಲ್ಸ್ನಲ್ಲೇ ಬಾಕಿ ಆಗ್ತೇವೆ. ಯಾಕಂತ ಹೇಳಿದ್ರೆ ಔರಂಗಾಬಾದಲ್ಲಿ ಅಂತಹ ಒಂದು ಘಟನೆ ನಡೆದಿದೆ. ಹುಡುಗ ಮತ್ತು ಒಂದು ಹುಡುಗಿ ಒಂದು ಕಾರಲ್ಲಿ ಅಲ್ಲೊಂದು ಒಳ್ಳೆಯ ಪ್ರದೇಶಕ್ಕೆ ಹೋಗಿದ್ರು. ಅಲ್ಲಿ ನೋಡುವಾಗ ಅವಳಿಗೆ ಇಲ್ಲೊಂದು ರೀಲ್ ಮಾಡಬೇಕು ಅಂತ ಅನಿಸ್ತದೆ. ತಕ್ಷಣ ಅವಳು ಅವನಿಗೆ ಹೇಳ್ತಾಳೆ, ನೀನು ಕಾರಿಂದ ಇಳಿದು ಮೊಬೈಲಲ್ಲಿ ಶೂಟ್ ಮಾಡು, ನಾನು ಕಾರನ್ನು ಬಿಡುವಂತ ಒಂದು ರೀಲ್ ಮಾಡೋಣ ಅಂತ ಹೇಳ್ತಾಳೆ. ತಕ್ಷಣ ಅವ ಕೆಳಗೆ ಇಳಿತಾನೆ. ಇಳಿದು ಇನ್ನೇನು ಅವಳು ಕಾರನ್ನು ಬಿಡಬೇಕು, ಡ್ರೈವಿಂಗ್ ಮಾಡ್ತಾ ಇರಬೇಕು ಹೀಗೆ, ಆಗ ಅವನು ಶೂಟ್ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್. ಅವಳು ರಿವರ್ಸ್ ಗೇರಲ್ಲಿ ಹೋಗ್ತಾ ಇರ್ತಾಳೆ. ಸಡನ್ ಆಗಿ ಅವನು ಅವಳಿಗೆ ಮೆಲ್ಲ ಮೆಲ್ಲ ಹಿಂದಕ್ಕೆ ಹೋಗುವಂತಹ ಸೂಚನೆ ಕೊಡ್ತಾ ಇರ್ತಾನೆ. ಆದರೆ ಅವಳು ಎಕ್ಸ್ಲೇಟರನ್ನು ಒಮ್ಮಿಂದೊಮ್ಮೆಲೆ ಏನು ತುಳಿದ ಕಾರಣ ಕಾರು ಯಾವ ರೀತಿಯಲ್ಲಿ ಹಿಂದಕ್ಕೆ ಹೋಯಿತು ಅಂತ ಹೇಳಿದ್ರೆ, ನಂತರ ಆ ಪ್ರಪಾತಕ್ಕೆ ಇಳಿದು ಕಾರು ಕಾರು ಹೋಯಿತು, ಅದರೊಟ್ಟಿಗೆ ಅವಳ ಜೀವ ಕೂಡ ಹೋಯಿತು. ಆದ್ರಿಂದ ನಾನು ಹೇಳೋದಿಷ್ಟೇ, ಒಂದಿಷ್ಟು ರೀಲ್ ಮಾಡುವಾಗ ಎಚ್ಚರಿಕೆಯಿಂದಿರಿ, ನಿಮ್ಮ ಆಸುಪಾಸನ್ನು ನೋಡಿ. ಮೈಮನ ತಪ್ಪಿದ್ರೆ ಸೀದಾ ಪರ್ಮನೆಂಟ್ ಆಗಿ ರೀಲಲ್ಲಿ ಬಾಕಿ ಆಗ್ತೀರಿ.